ಹಾಂ, ಇದು ಶಾಶ್ವತ ಅಲ್ಲ. ನಾನು ನಂದು ಅಂತೇನು ಹೊಂಟಿವಲ್ಲ ನಾವು, ನಂದು ನಂದು ಅನ್ನೋದೆಲ್ಲ ಅಶಾಶ್ವತ. ಮೇರಾ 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 ಅಂದ್ರೆ ಮಾರ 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 ಅಂತ, ಮಾರ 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 ಅಂದ್ರೆ ಮರ ಮರ ಮರ. ಏನಾಕತಿ? ಮೇರಾ ಅಂದ್ರೆ ನಂದು ಅಂದರೆ ಅಲ್ಲಿ ಮಾರ ಹೊಡೆದಾಟ ಶುರು ಆತ. ಎಲ್ಲಿ ಹೊಡೆದಾಟ ಶುರು ಆಕತಿ ಅಲ್ಲಿ ಸಾವು ನೋವು ನಾಶ ಶುರುವಾಗಿಬಿಡ್ತತಿ. ಇಷ್ಟ ಕೆಲಸ ಇದೆ. ಅದಕ್ಕೆ ನಂದು ಅನ್ನಕ್ಕೆ ಹೋಗಬೇಡ್ರಿ ಅಂದ್ರೆ ಅವರು. ಇಳೆ ನಿಮ್ಮದಾನ ಬೆಳೆ ನಿಮ್ಮದಾನ, ಸುಳಿದು ಬೀಸುವ ಗಾಳಿ ನಿಮ್ಮದಾನ, ಎತ್ತು ನಿಮ್ಮದಾನ ಬಿತ್ತು ನಿಮ್ಮದಾನ, ಹರಿವು ಹೊಳೆ ನಿಮ್ಮದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳೇನೆಂಬೆ ರಾಮನಾಥ ಅಂತ ನಾವು. ಯಾರು ಕೊಟ್ಟಾರ ಇದನ್ನೆಲ್ಲ? ಭೂಮಿ ಯಾರು ಕೊಟ್ಟಾರ, ನೀರು ಯಾರು ಕೊಟ್ಟಾರ, ಹವಾ ಯಾರು ಕೊಟ್ಟಾರ, ಬೆಳಕು ಯಾರು ಕೊಟ್ಟಾರ, ಹಾಂ ನಮಗೆ ದೇಹ ಯಾರು ಕೊಟ್ಟಾರ, ನಮ್ಮನ್ನು ಯಾರು ಹುಟ್ಟಿಸ್ಯಾರ? ಅವ್ನು ನೆನೆದು ಬಿಟ್ಟು ಅದೇನೋ ಹೇಳ್ತಾರಲ್ಲ, ಮೂಗು ಕೊಟ್ಟವನು ಬಿಟ್ಟು ಮೂಗ್ತಿ ಕೊಟ್ಟವನು ನೆನೆಸ್ತಿದ್ದಳಂತ ಒಬ್ಬ ಹೆಣ್ಮಗಳು ಮುಗ್ತಿ ಮಾಡಿ. ಹಾಂ, ನನ್ನ ಮೂಗ್ತಿ ಅಷ್ಟು ಚಂದ ಐತಿ ಚಂದ ಐತಿ, ಹಂಗೆ ಆಕೈತಿ ನಮ್ಮ ಬಳೆ ಎಲ್ಲ. ಅದಕ್ಕೆ ಯಾಕೆ ದೇವರನ್ನು ನೆನಿಬೇಕಪ್ಪ? ದೇವರಂದ್ರೆ ಯಾರು? ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ಅಯಮಾತ್ಮ ಬ್ರಹ್ಮ, ನನ್ನ ಆತ್ಮನ ಬ್ರಹ್ಮ, ತತ್ವಮಸಿ, ಅವನೇ ನಾನು, ನಾನೇ ಅವನು. ನಾನು ನೀನು ಅಷ್ಟನ? ನಾನು ನೀನು ಅಲ್ಲ. ಸರ್ವಂ ಕಲ್ವಿದಂ ಬ್ರಹ್ಮ, ಎಲ್ಲ ಬ್ರಹ್ಮಣ, ಎಲ್ಲ ದೇವರನ. ಹಿಂಗೆ ದೇವರನ್ನು ಅರಿಯುವಂಥ ಕಲೆಯನ್ನು ಯಾರು ಕಲ್ತರು ಅಂತ ಕೇಳಿದ್ರೆ ರಾಮನಿಂದ ಹನುಮಂತ ಕಲ್ತ. ರಾಮನ ಭಕ್ತ ಬಂಟ ಯಾರಪ್ಪ ಅಂದ್ರೆ ಸೇವಕ ಹನುಮಂತ, ಆಂಜನೇಯ. ಅವ ತನ್ನನ್ನು ಸರ್ವಾರ್ಪಣದೆ ಸರ್ವಾರ್ಪಣ ಮಾಡಿಕೊಂಡು ಏನಾಗಿದ್ದ ಅಂತ ಕೇಳಿದ್ರೆ ರಾಮನೇ ಆಗಿಬಿಟ್ಟಿದ್ದವ. ಅದಕ್ಕೆ ಅವ ಸೇತುವೆ ಕಟ್ಟುವ ಕಾಲಕ್ಕೆ ಮಂಗ್ಯಾಗಳಿಗೆ ಹೇಳಿದಂತ, ನೀವು ಕಲ್ಲು ಉಗಿದ್ರೆ ಅವೆಲ್ಲ ಮುಳುಗ್ತಾವು, ಪ್ರಭು ರಾಮಚಂದ್ರ ದೇವರು ಶ್ರೀರಾಮ್ ಅಂತೇಳಿ ಬರೀರಿ, ಕಲ್ಲು ಬಿಡ್ರಿ ನೀವು, ನನ್ನ ಗುರು ಅಷ್ಟು ತಾಕತ್ನವದಾನ, ರಾಮ ಅಷ್ಟು ತಾಕತ್ನವದಾನ, ಕಲ್ಲುಗಳು ಮುಳುಗಂಗಿಲ್ಲ ಅಂತ ಹೇಳಿಬಿಟ್ಟವು. ಅವೆಲ್ಲ ಬರಬಾರದು ಬರಬಾರದು ತೇಲಿ ಬಿಡಾಕತ್ತು, ಕಲ್ಲುಗಳೆಲ್ಲ ತೇಲಾಕ ಹತ್ತಿಬಿಟ್ಟು ಸೇತುವೆ ನಿರ್ಮಾಣ ಆಗಕೈತಿ. ರಾಮ ನಿಂತಿದ್ದು ನೋಡಿದವ, ಹಾ ಅಂದವ, ನನ್ನ ಹೆಸರು ಬರೆದು ಕೂಡಲೇ ತೇಲ್ತಾವಂದ ಮೇಲೆ ಬಂತು ನೋಡ್ರಿ ಒಂದು ಸ್ವಲ್ಪ ಸೂಕ್ಷ್ಮ. ಅವಂದ ನಾನು ಒಂದು ಕಲ್ಲು ಹೋದ್ ನೋಡಬೇಕಂದ, ನಾವು ಎಲ್ಲರ ಮುಂದೆ ಹೋಗಿದ್ರೆ ಎಲ್ಲಾರು ನೋಡಿಗಿಡ್ಯಾರು, ಹಂಗೆ ಒಂದಿಟ್ಟು ದೂರ ಹೋಗಿ ಹೋಗಿನ ಅಂತ ತಿಳ್ಕೊಂಡು ಒಂದು ಮೈಲ್ಗಟ್ಟಲೆ ದೂರ ಹೋದತ್ತು. ದೂರ ಹೋಗಿ ಒಂದು ಕಲ್ಲು ತೊಗೊಂಡು ಉಗದತ್ತ, ಉಗಿ ತಡಕ್ಕೆಲ್ಲ ಟಪ್ಪನ ಮುಳುಗಿ ಹೋಗಿಬಿಡ್ತತ್ತೆ.
ಹಿಂದೆ ನಿಂತು ಹನುಮಂತ ನೋಡ್ತಿದ್ದ. ಪಟ್ನ ಈ ಕಡೆ ನೋಡ್ತಾನ ಹನುಮಂತ. ಹನುಮಂತ ನಕ್ಕ ನಕ್ಕ. ಆಮೇಲೆ ರಾಮಂತಾನ, ಏನು ಹನುಮಂತ, ನನ್ನ ಹೆಸರು ಬರೆದು ನೀವು ಕಲ್ಲು ತೇರಿಸ್ತೀರಿ, ನಾನಾ ಸ್ವತಃ ರಾಮ, ನಾನ ಉಗಿದ್ರೆ ಯಾಕೆ ತೇಲುವಲ್ದು ಅಂತ ಕೇಳಿದವ. ಕೇಳಿದ ಕೂಡಲೇ ಹನುಮಂತ ತಾನ, ಯಪ್ಪ ನಾ ರಾಮಂತ ಉಗ್ಯಾಕತ್ತರಿ, ಅದಕ್ಕೆ ಮುಳುಗ್ತಾವ ಅಂದ. ನಾನು ತೆಗೆದು ಬಿಡ್ರಿ, ರಾಮ್ ಅಂದ್ ಬಿಡ್ರಿ, ಮುಳುಗಂಗಿಲ್ಲ ಅಂತ ಹೇಳಿದವ. ಇಷ್ಟ. ಅಹಂಕಾರ ಅಂದ್ರೆ ಭಾಳ ಕೆಟ್ಟತಿ. ಎಲ್ಲದ್ರಾಗ ಅಹಂಕಾರ ಬರತೈತಿ, ಅದು ಎಲ್ಲರಿಗೂ ಬರತೈತಿ, ಒಬ್ರಿಗೆ ಇಬ್ರಿಗೆಲ್ಲ, ನಮಗೂ ಸಹಿತ ಬರತೈತಿ. ಅದು ಸೂಕ್ಷ್ಮವಾಗಿ ಬರ್ತೈತಿ, ಭಾಳ ಸೂಕ್ಷ್ಮ ಇರ್ತೈತಿ ಅದು. ಅಹಂತಾ ಗುಣೇ ಬ್ರಹ್ಮ ರಾಕ್ಷಸ ಜಾಲೆ ಅಂತ ನಾವು. ಈ ಅಹಂಕಾರದಿಂದ ಬ್ರಹ್ಮ ಇದ್ದದ್ದು ಸತ್ಯ ಇದ್ದದ್ದು ರಾಕ್ಷಸ ಆಗಿಬಿಡ್ತೈತಿ. ಅಹಂಕಾರ ಎಲ್ಲಿ ಸಹನ ಆಕತಿ? ಮನ್ಯಾಗ ಸಹನ ಆಗೋದಿಲ್ಲ, ಗಂಡ ಹೆಂಡತಿಯೊಳಗೆ ಸಹನ ಆಗೋದಿಲ್ಲ, ಅವ್ವ ಅಪ್ಪ ಮಕ್ಕಳೊಳಗೆ ಸಹನ ಆಗೋದಿಲ್ಲ. ಇನ್ನು ಜಗತ್ತಿನೊಳಗೆ ಹೆಂಗೆ ಸಹನ ಆಕತಿ ಹೇಳ್ರಿ? ನಾ ಅಂದ್ರೆ ನಾ ಅನ್ನೋದು ನರಕತಿ. ನಾ ಅನ್ನೋದು ತೆಗೆದು ಹಾಕಬೇಕಾದ್ರೆ ಎಲ್ಲಿ ಹುಟ್ಟತೈತಿ ಅದು? ನಾ ಅನ್ನೋದು ಇಲ್ಲಿ ಹುಟ್ಟತೈತಿ, ಇಲ್ಲಿ ಬರ್ತೈತಿ ಅದು ನಾನು ಅಂಥೇಳಿ. ಅಲ್ಲೇ ಅದನ್ನು ಏನು ಮಾಡಬೇಕು? ಅದನ್ನು ಜಜ್ಜಬೇಕು, ಅದನ್ನು ನಿರ್ನಾಮ ಮಾಡಬೇಕು, ಅದನ್ನು ತೆಗೆದು ಹಾಕ್ಬೇಕು. ಎಲ್ಲಿ ನಾ ಅಂತ ಅಹಂಕಾರ ಹುಡ್ತತಿ ಅಲ್ಲಿ ಮನಸ್ಸು ತಯಾರಾಕತಿ. ಅಹಂಕಾರದೊಳಗೆ ಮನಸ್ಸು ತಯಾರಾಕತಿ. ಮನಸ್ಸು ತಯಾರಾತಂದ್ರೆ ಅದು ಹೊರಗೆ ಬರ್ತೈತಿ, ಹೊರಗೆ ಹರಿಗಾಡಕ್ಕೆ ಹತ್ಬಿಡ್ತೈತಿ. ಅದಕ್ಕೆ ಆ ಮನಸ್ಸನ್ನು ಏನು ಮಾಡೋದು? ಆ ಅಹಂಕಾರವನ್ನು ನಾಶ ಮಾಡೋ ಸಲುವಾಗಿ ಪ್ರಯೋಗ ಮಾಡೋದು. ಹೆಂಗೆ ಪ್ರಯೋಗ ಮಾಡೋದು? ಅದಕ್ಕೆ ಅವ್ರು ಹೇಳ್ತಾರೆ, ಏನು ಹೊರಮುಖಿ ಮನ ಅದ ನೋಡ್ರಿ, ಆ ಮನಸ್ಸನ್ನು ಹಿಡಿದು ತಂದು ಒಳಮುಖ ಮಾಡೋದು. ಎಲ್ಲೇ ಎಲ್ಲಿ ಅಹಂಕಾರ ಹುಡ್ತತಿ ಅಲ್ಲಿ ಹೋಗಿ ಮುಟ್ಟಬೇಕಂತ. ಅಲ್ಲಿ ಹೋಗಿ ಮುಟ್ಟುವಂಗ ಅವ್ರು ಏನು ಮಾಡ್ತಾರಂದ್ರೆ, ಎಲ್ಲಿ ಓಂಕಾರದ ಅಲ್ಲಿ ಅಹಂಕಾರ ಇಲ್ಲ ಅಂತ, ಎಲ್ಲಿ ಓಂಕಾರ ಇಲ್ಲ ಅಲ್ಲಿ ಅಹಂಕಾರ ಅದ ಅಂತ, ಎಲ್ಲಿ ಅಹಂಕಾರ ಅದ ಅಲ್ಲಿ ದುಃಖ ಅದ ಅಂತ, ಅಲ್ಲಿ ಚಿಂತೆ ಅದ ಅಂತ, ಅಲ್ಲಿ ಯಾವತ್ತೂ ತಾಪತ್ರಯ ಐತಿ ಅಂತ, ಅಲ್ಲಿ ಭೇದ ಭಾವ ಐತಿ ಅಂತ, ಅಲ್ಲಿ ಒಂದು ಆಗೋದಿಲ್ಲ. ಅದಕ್ಕೆ ಮನೋರ್ಲಯ ಮಾಡ್ಕೋಬೇಕಾಗಿತ್ತು, ವಾಸನಾಕ್ಷಯ ಆಗಬೇಕಾಗಿತ್ತು. ಏನು ಬೇಕು ಅಂದ್ರೆ ನಾಮ ಬೇಕು. ನಾಮಸ್ಮರಣೆ, ನಾಮಸ್ಮರಾವೇ ನಿರಂತರ ತೇ ಜಾಣಾವೇ ಪುಣ್ಯ ಶರೀರ ಅಂತಾರ. ಈ ನಾಮಸ್ಮರಣೆ ಯಾರ ಶರೀರದೊಳಗೆ ನಡಿತೈತಿ ಅವ್ರೇನದ ಪುಣ್ಯಮಯ ಆಕ್ಕತಿ. ವ್ಯಾಸ ಮಹರ್ಷಿ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ ಬರೆದಂತ.
ಬರದ ಬರದ ಇನ್ನೇನು ಬರಲಿ ಒಳಗತ್ತೈತಿ ನೋಡ್ರಿ, ನಾ ಏನು ಬರಲಿ ನಾ ಬರ್ಯಾವ ಅಂತ ತಿಳ್ಕೊಂಡು ಅಹಂಕಾರ ಹೆಚ್ಚಾತು. ಏನು ಬರಲಿ ಏನು ಬರಲಿ ತಿಳಿವಲ್ದಾತು. ತಿಳಿಲ್ದಾಗುತ್ತಲೇ ಏನಾತು, ನಿದ್ದೆ ಹತ್ತಲ್ದಾತು. ನಿದ್ದೆ ಹತ್ತಲ್ದಾಗುತ್ತಲೇ ಆರೋಗ್ಯ ಕೆಟ್ಟಿತು. ಆರೋಗ್ಯ ಕೆಟ್ಟ ಮ್ಯಾಲೆ ಕೃಷನಾಗಿ ಹಾಂ ದುಃಖಿಯಾಗಿ ಕುಂತಿದ್ದತ್ ಮನ್ಯಾಗ. ಆ ಕಡೆಯಿಂದ ನಾರದ ಮಹರ್ಷಿ ಬಂದ. ಏನಂತ ಬಂದವ? ನಾರದ ಮಹರ್ಷಿ ಕೈಯಾಗ ತಂಬೂರಿ, ಬಾಯೊಳಗೆ ಯಾವ ನಾಮಸ್ಮರಣೆ, ನಾರಾಯಣ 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 ಅನ್ಕೋತ ಬಂದ. ಇವ್ ಹೋಗಿ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದ, ಇವನ ಮುಖ ನೋಡಿದವ ನಾರಾಯಣ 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 ಅಂದ. ಏನಾಗೈತಿ ನಿನಗ ಅಂತ. ಅವಾಗ ಅವಂದ, ಏನು ಹೇಳಲಿಪ್ಪ, ವೇದಶಾಸ್ತ್ರ ಪುರಾಣ ಎಲ್ಲ ಬರೆದನಿ, ಆದ್ರೆ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ಸುಖ ಇಲ್ಲ, ನಿದ್ರೆ ಬರವಲ್ದು ಅಂದವ. ಅದಕ್ಕೆ ಉತ್ತರ ಏನು ಕೊಡ್ಬೇಕು ಅವನು ನಾರದ ಮಹರ್ಷಿ? ನಾರಾಯಣ್ ನಾರಾಯಣ್ ನಾರಾಯಣ ಅಂದ. ನಾರಾಯಣ ಅಣ್ಣೋ ಅಂದಂಗ. ಒಂದು ಕೂಡಲೇ ಅವಂತಾನ, ನೀ ಬಿಕಾರಿ, ನೀವೊಂದು ಅನ್ಕೋ ತಿರ್ಗಾಡ್ತಿ ಹೊಟ್ಟಿ ಕೂಳಿಗ್ಯಾಗೆ, ನಾ ಯಾಕೆ ಅನ್ಲಿ ಅಂದವ. ನಿನಗೆ ಸುಖ ಬೇಕೋ ಬೇಡೋ, ಶಾಂತಿ ಬೇಕೋ ಬೇಡೋ, ಸಮಾಧಾನ ಬೇಕೋ ಬೇಡೋ, ನಿನ್ನ ಅಡಚಣೆ ದೂರ ಆಗಬೇಕೋ ಬೇಡೋ? ಬೇಕಲ್ಲ ಅಂದ. ನಿಮ್ಮ ಅಪ್ಪಗೂ ಬಿಟ್ಟದ್ದಲ್ಲ ನಾರಾಯಣ ಅನ್ನಬೇಕಂದವು. ಇದನ್ನು ಬಿಟ್ಟದ್ದಲ್ಲ, ಹೆಂಗೆ ಅನ್ಲಿ ಅಂದ. ಹಾಕೊಂಡು ಕೂಡ್ರು, ಚಪ್ಪಗಾಲ ಹಾಕೊಂಡು ಕೂಡ್ರು, ಎದೆ ಕತ್ತು ತಲೆ ಒಂದೇ ಸಲರಿ ಕೆಳಗೆ ಇಟ್ಕೋ, ಮೂಗಿನ ಕೊನೆ ತುದಿ ಮೇಲೆ ದೃಷ್ಟಿ ಇಡು, ಉಸಿರಾಟದ ಕಡೆ ಲಕ್ಷ ಕೊಡು, ಉಸಿರು ಎಳ್ಕೊಳ್ಳೋ ಮುಂದೆ ಬಿಡು ಮುಂದೆ ನಾರಾಯಣ ಅಣ್ಣ ಅಂತ ಹೇಳಿಬಿಟ್ಟು ಅನ್ಕೋತ ಕುಂತ. ಮೂರು ತಾಸು ಅಂದಿದ್ದ ದೇಹ ಮರ್ತ, ಆರು ತಾಸು ಅಂದಿದ್ದ ಏನಾಯ್ತು, ಮನ ಇಂದ್ರಿಯಗಳನ್ನೆಲ್ಲ ಮರ್ತ. ಒಂಬತ್ತು ತಾಸು ಅನ್ನೋದ್ರಾಗ ನಿರ್ವಿಕಲ್ಪ ಸ್ಥಿತಿ ಅಳವಡಿತು. ಹನ್ನೆರಡು ತಾಸು ಅಂದ್ರೆ ನಿರ್ಗುಣ ಸಮಾಧಿ ಐತ್ಬಿಡ್ತು. ಬೈಸೋನಿ ನಿವಾಂತ ಶುದ್ಧ ಕರಿ ಚಿತ್ತ ತಯಾ ಸುಖ ಅಂತ ಪಾರನಾಹಿ. ಬ್ರಹ್ಮಾನಂದ ಸುಖದೊಳಗೆ ಓ ತೇಲಾಡಕ್ಕೆ ಹತ್ಬಿಟ್ಟವ. ಅವಾಗ ಅವನು ಎಬ್ಬಿಸಿದ. ಏನಾತು ಅಂದ, ಕೃತಾರ್ಥನಾದೇ ಗುರುವೇ ಅಂದ. ಅಂಥ ಮಹಾಗಣಪಂಡಿತ ವ್ಯಾಸ ಮಹರ್ಷಿಯ ಗುರು ಯಾರಪ್ಪ? ನಾರದ ಮಹರ್ಷಿ. ಏ ಅವ ಭಾಳ ಕಲ್ತಾವ್ರಿ, ವೇದ ಓದ್ದವ, ಅವಂಗಾಗಿರ್ಬೇಕ್ರಿ, ನಮ್ಮಂಥವ್ರಿಗೆ ಹೆಂಗಾಕತಿ ಅಂತ ನೀವು ಅನ್ಬೋದು. ಮತ್ತೊಂದು ಐತಿ ನೋಡ್ರಿ, ವಾಲ್ಯಾ ಕೊಳೆ ಅಂತ. ವಾಲ್ಯಾ ಕೊಳೆ ಬೆಟ್ಟ ಅದ. ಹಾಂ, ಯಾರಿಗೆ ಯಾರಿಲ್ಲೋ ಎರವಿನ ಸಂಸಾರ ತಿಳಿತು. ಅಯ್ಯೋ ಯಪ್ಪ, ಏಳು ರಂಜನಿಗೆ ಹಳ ತುಂಬೇನಿ ಪಾಪ ಮಾಡಿ ಈ ಪಾಪ ಹೆಂಗೆ ಕಳ್ಕೊಲಿ ಅಂತ ತಿಳ್ಕೊಂಡು ಸುಮ್ಮ ಆತ್ಮಹತ್ಯೆ ಮಾಡ್ಕೊಂಡು ಬಿಡ್ತಾನೆ ಬಿಡಪ್ಪ ಅಂದವ. ಯಾಕೆ ಆತ್ಮಹತ್ಯೆ ಮಾಡ್ಕೋತೀಯೋ? ಈ ನರಜನ್ಮ ಶ್ರೇಷ್ಠ, ಅರಿವುಳ್ಳಂಥ ಜನ್ಮ ಮತ್ತೊಮ್ಮೆ ಹುಟ್ಟಿ ಬರಂಗಿಲ್ಲ, ಇದನ್ನು ಸಾರ್ಥಕ ಮಾಡ್ಕೊಳ್ಳೋ ಮಳ್ಳ ಅಂದವ. ಏನು ಮಾಡಲಿ, ಸಾರ್ಥಕ ಹೆಂಗಾಕತಿ, ಇಟ್ಟು ಪಾಪ ಮಾಡೇನಿ ಅಂದವ. ಪಾಪಕ್ಕೆ ಯಾಕೆ ಅನ್ಸ್ತೀಯೋ ಅಂದವ. ಪಾಪಕ್ಕೆ ಯಾಕೆ ಅನ್ಸ್ತೀವಿ ಅಂದ್ರೆ ಹೆಂಗೆ ಹೋಗುದ್ರಿ ಅದು ಪಾಪ ಅಂದ. ರಾಮಣ್ಣು ರಾಮ ಅಂದ್ರೆ ಪಾಪ ಹೋಗ್ಕೈತೋ ದೂರ ಆಕೈತಿ ಏನು ನಾವು? ರಾಮ ಅಂದ್ರೆ ಪಾಪ ದೂರ ಆಕೈತಿ ನಕ್ಕಿ ನಂಬಿದ್ ನೋಡ್ರ. ರಾಮ ಅನ್ಕೋತ ಕುಂತ ಏನಾತು? ಅವಾಗ ಹೆಂಗೆ ವ್ಯಾಸ ಹೇಳಿದ್ದ ಹಂಗೆ ಹೇಳಿದ. ಹನ್ನೆರಡು ತಾಸಿ ನಿರ್ಗುಣ ಸಮಾಧಿ ಇತ್ತು. ಹನ್ನೆರಡು ವರ್ಷ ಕುಂತಿದ್ ನೋಡ್ರಿ. ಹನ್ನೆರಡು ವರ್ಷಕ್ಕೆ ಮ್ಯಾಲ ಗಿಡ ಗಂಟಿ ಹಾಂ ಹುತ್ತು ಬೆಳೆದಿತ್ತು, ಎಲ್ಲ ಬಯಲು ಮಾಡಿದ. ನಾರದ ಮಹರ್ಷಿ ಎಬ್ಬಿಸಿದ, ಏನಾತ್ಪ ಅನ್ನೋ. ಅವಾಗ ಹೇಳ್ತಾನವ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ನಾನು ಅಧೀನಾಗ್ಯಾವಪ್ಪ ಅಂದ. ಬ್ರಹ್ಮ ವಿಷ್ಣು ಮಹೇಶ್ವರ ನನ್ನ ಅಧೀನಾಗ್ಯಾನಪ್ಪ ಅಂದ. ಅಷ್ಟ ಅಲ್ಲ, ಹಾಂ ಪರಮಾತ್ಮ ಪರಬ್ರಹ್ಮ ಏನಂತಾರ ಅವ ನನ್ನ ಅಧೀನಾಗ್ಯಾನೋ ಅಂತ ಹೇಳಿದವ. ಏ ಭೂಮಿ ಮೇಲೆ ಪಾಪ ಹೆಚ್ಚಾಗೈತು, ಪರಮಾತ್ಮಗೆ ಆಜ್ಞೆ ಮಾಡಿಬಿಡು, ನಾ ಹಂಗೆ ಆಜ್ಞೆ ಮಾಡೋದಿಲ್ಲ ನಾವು. ಮೊದಲು ಪರಮಾತ್ಮ ಎಲ್ಲಿ ಹುಟ್ಟಬೇಕು, ಅವನ ಹೆಸರು ಏನಿರ್ಬೇಕು, ಅವನ್ ಯಾವ ಹೆಣ್ತಿರ್ಬೇಕು, ಅವ ಯಾವ ರೀತಿ ಬಾಳೆ ಮಾಡ್ಬೇಕು, ಅವನ ಜೀವನದೊಳಗೆ ಹೆಂಗೆ ಹೆಂಗೆ ಘಟನೆ ಆಗ್ಬೇಕು, ಅದನ್ನೆಲ್ಲ ಬರ್ಯಾವಣ ಅಂದ. ಬರೀ ಅಂದ. ರಾಮಾಯಣ ಬರೆದ. ರಾಮಾಯಣ ಬರೆದ ಅರವತ್ತು ವರ್ಷಕ್ಕೆ ಹುಟ್ಟ್ಯಾನಂತ ರಾಮ. ರಾಮಾಯಣ ಶುರುವಾತ್. ರಾಮ ಲಕ್ಷ್ಮಣ ಸೀತಾ ಹೊಂಟಾರ. ರಾಮನ ಸೀತಾ ಹೊಂಟದ್ ನೋಡಿ ಉರ್ಮಿಳ ಲಕ್ಷ್ಮಣ ಹೆಂಡತಿ, ನೋಡು ಲಕ್ಷ್ಮಣಗ ಅಂದಳತ್ತ, ಅಣ್ಣನ ಕೂಡ ಅತ್ತಿಗೆ ಹೊಂಟಾಳ, ನಾನು ಮತ್ತು ಊರ್ಮಿಳ ಬರ್ತನತ್ತಾರ ಕರ್ಕೊಂಡು ಅಂದತ್. ಏ ವಾಲ್ಮೀಕಿ ಹಂಗೆ ಬರದಿಲ್ಲೋ, ಮೂರ ಮಂದಿಗೆ ಬರ್ದಾನ ಅಂದತ್. ನಮ್ಮ ಮೂರ ಮಂದಿಗೆ ಆಜ್ಞೆ ಆತಿ ಅಂತ ಹಂಗೆ ಪರಮಾತ್ಮ ಸಹಿತ ಮಾತು ಕೇಳ್ತಾನಂತ. ಏನು ಮಾಡಿದ್ರ ರಾಮ ಅಂದ್ರ ರಾಮ ಅನ್ನಕ್ಕೇನು ರೊಕ್ಕ ಬೀಳ್ತಾವು? ಮನಿ ಬಿಡತ್ತಾರೋ, ಹೊಲ ಬಿಡತ್ತಾರೋ, ಹೆಂಡ್ರ ಬಿಡತ್ತಾರೋ, ಮಕ್ಕಳ ಹಾಡತ್ತಾರೋ, ಏನು ಸನ್ಯಾಸಿ ಆಗತ್ತಾರೋ, ಏನಂತಾರೆ ಹೇಳ್ರಿ ನೋಡೋನು. ರಾಮಣ್ಣಕ್ಕೆ ಏನು ಬೇಕು? ಮನಸ್ಸು ಒಂದೇ ಬೇಕು, ಹೌದಲ್ಲ? ಅರಿತು ಜಪಿಸಲವನ ಕೋಟಿ ಜನ್ಮದ ಪಾಪ ಹುರಿದು ಹೋಗುವುದು ಹೆಸರಿಗಿಲ್ಲದಂತೆ. ಅರಿಯಾದ ಜಪಿಸಲು ತರಿಪುದ ದಿನದೋಷ ಹಿರಿಯ ನೆನೆಸುವನು ಜಗದೊಳಗೆ. ಮಾತು ಮಾತಿಗೆ ಶಂಕರ ಶ್ರೀ ಗುರುವೇ ಸರ್ವೋತ್ತಮ ನೆನಬಾರದೆ ಜ್ಯೋತಿ ಸಂಗದಿ ಕರ್ಪೂರ ಉರಿದು ಹೋಗುವಂತೆ ನಿನ್ನ ಪಾತಕ ರಾಶಿಗಳೆಲ್ಲ ಉರಿದು ಹೋಗಂಡ್ಯ. ಅಷ್ಟೇನು ಪಾಪ ಮಾಡಿವನ್ನ ವಾಲ್ಯಾಕೊಳೆ ನಟ್ಟು ಭಾಳ ಆದ್ರೆ ಯಾವುದೋ ಒಂದಿಟ್ಟ ನಾಲ್ಕು ಬಂಡಿ ಮೇವು ಕಡದಿರಬೇಕು, ಸುಳ್ಳು ಹೇಳಿರಬೇಕು, ಒಂದು ಸಾವಿರಾರು ರೂಪಾಯಿ ಮೋಸ ಮಾಡಿರಬೇಕು, ಕೆಟ್ಟ ಬೈಗಳ ಬೀದಿರಬೇಕು. ಇವೆಲ್ಲ ನಮ್ಮ ಪಾಪ. ನಮ್ಮ ಪಾಪ ದೂರ ಆಗಕ್ಕಿಲ್ಲ, ದೂರ ಅಕ್ಕಾವ. ನಕ್ಕಿ ಯಾವಾಗ ನಂಬದನ್ನು ಹಂಗ ರಾಮನಾಮವನ್ನು ಜಪಿಸೋ ಹೇ ಮನುಜ. ಶ್ರೇಷ್ಠವಾದಂಥ ರಾಮನಾಮದ ಅವ್ರು ಹೇಳ್ತಾರಲ್ಲ, ಅಂಜಿಕಿನ್ಯಾತ ಕೈಯ ಭಯವು ಇನ್ಯಾತ ಕೈಯ, ಸಂಜೀವರಾಯನ ಸ್ಮರಣೆ ಒಂದಿರಲು. ಹನುಮಂತನ ಸ್ಮರಣೆ ಇತ್ತಂದ್ರೆ ಅಂಜಿಕಿನೇ ಇಲ್ಲಂತಾರ ಅವ್ರು. ಹಂಗೇನಪ್ಪ ಅಂದ್ರೆ ಹನುಮಂತ ರಾಮ ಭಕ್ತ, ಸೀತಾ ಇದ್ದಕ್ಕೆ ಒಂದು ರತ್ನದ ಮಾಲಾ ಕೊಟ್ಲಂತ ಬಹುಮಾನ. ರತ್ನದ ಮಾಲಾ ಕೈಯಾಗ ತೊಗೊಂಡತ್ ಹನುಮಂತ ಏನು ಮಾಡಿದವ, ಇದ್ರಾಗ ರಾಮ ಎಲ್ಲಿದಾನೋ ಅಂತ ಹುಡುಕ್ಯಾಡಕತ್ತವ. ಕಾಣಲ್ದಾದ ಆ ರತ್ನಗಳನ್ನು ಹಲ್ಲು ಕಡ್ಯಾಕ ಹತ್ತತ್, ಕಡ್ಕಡ್ದು ಉಗುದತ್, ಇದ್ರಾಗದಾನೇನು ಇದ್ರಾಗದಾನೆ ಇದ್ರಾಗದಾನೇನು. ಇದು ಮೊದಲ ಕಪಿ ಏನು ಹುಚ್ಚಿದು. ಅವಾಗ ಕರೆದ ಸೀತಾನ ಕೆ ಸೀತಾಗೆ ಕರೆದಳತ್ ಬಾಯಿಲ್ಲಿ ಅಂತ. ಕರೆದ ಕೂಡಲೇ ಏನು ಮಾಡಾಕತ್ತಿ ಹುಚ್ಚಿ ಅಂದಳತ್. ರತ್ನಗಳನ್ನೆಲ್ಲ ಕಡ್ಕಡ್ದುಗೆ ಹಾಯ್ತಿ, ಬೆಲೆ ಬಾಳುವಂಥ ರತ್ನ ಕಡ್ದುಗೆ ಹಾಯ್ತಿ ಅಂತ. ಯಾವ ನಿನ್ನ ರತ್ನ ಅಂದತ. ಅದ್ರಾಗ ರಾಮ ಇಲ್ಲ, ಆ ರತ್ನ ತಗೊಂಡು ನಾ ಏನು ಮಾಡಲಿ ಅಂದತ್. ರಾಮ ಇಲ್ಲ, ರಾಮ ಇಲ್ಲದಂಥ ಜಾಗನೇ ಇಲ್ಲ ಅಂದತ್ ಹನುಮಂತ. ರಾಮ ಕಣಕಣದೊಳಗೆ ತುಂಬ್ಯಾನ, ಮತ್ತು ಈ ರತ್ನದಾಗ ಇಲ್ಲಲ್ಲ ಅಂದತ್. ಎಲ್ಲಿದಾನೋ? ನೀ ನನ್ನೊಳಗದಾನ. ನಿನ್ನೊಳಗದಾನು? ತೋರ್ಸಂಗ್ರ ಅಂದತ್. ಎದಿ ಬಗದ್ ತೋರಿಸ್ಬಿಟ್ಟತ್. ಯಾರು? ಹನುಮಂತ. ಎಷ್ಟು ರಕ್ತಗತ ಆಗಿತ್ತ ರಾಮನಾಮ ಸ್ಮರಣೆ. ಅದಕ್ಕೆ ಸ್ಮರಣತೆ ಪುಣ್ಯ, ವಿಸ್ಮರಣತೆ ಪಾಪ. ಅದಕ್ಕೆ ಹೇಳ್ತಾರೆ ಅವರು, ಯಾವ ರೀತಿ ಜೈಸಾ ಬಾವ್ ತೈಸಾ ದೇವ್, ಹಂಗ ದೇವರನ್ನು ನೆನಿಬೇಕು. ನೆನೆದವರ ಮನದಲ್ಲಿ ಆನ ಪರಮಾತ್ಮ ಅಂತಾರಿಲ್ಲ. ಪರಮಾತ್ಮ ಬೇಕೋ ಬೇಡ? ಪರಮಾತ್ಮ ಬೇಕು, ದೇವರು ಬೇಕು. ದೇವ್ರು ಬೇಕಂದ್ರೆ ನೆನಿ, ನೆನಸು, ಸ್ಮರಣೆ ಮಾಡು, ಜಪ ಮಾಡು, ಧ್ಯಾನ ಮಾಡು, ಸಿಗುತ್ತತಿ. ಇಲ್ಲದೇ ಇದ್ರೆ ಹಂಗಾನ ಮ್ಯಾಲ ಹೇಳಿದ್ರೆ ಏನಾಗೋದಿಲ್ಲ. ಈ ಕಿವಿಲಿಕ್ಕೆ ಈ ಕಿವಿಲಿ ಬಿಟ್ಟರೆ ಏನಾಗೋದಿಲ್ಲ, ಯಾರಿಗೂ ಆಗಿಲ್ಲದ. ಎಲ್ಲಿ ಆಗ್ಬೇಕು? ಮನಸ್ಸಾರೆ ಆಗಬೇಕು, ಮನಸ್ಸು ಒಟ್ಟಾಗಬೇಕು, ಕಳ್ಳು ಕೊಟ್ಟಾಗಬೇಕು ಅಂದಾಗ ಮಾತ್ರ ಆಕತಿ. ಅದು ಹಂಗ ಆಗೋದಿಲ್ಲ. ಜ್ಞಾತ ಜ್ಞೇಯ ಜ್ಞಾನ ಅಣ್ಣವ ಅನಿಸ್ಕೊಳ್ಳುವಂಥದ್ದು ಅನ್ನುವಂಥ ಪ್ರಕ್ರಿಯೆ, ಈ ಮೂರು ಒಂದಾಗಬೇಕಂತಾರ ಅವ್ರು. ಮೂರು ಒಂದಾಗಬೇಕಾಗಿತ್ತಂದ್ರೆ ಅಂಥ ಮಗ್ನತೆ, ಅಂಥ ಧ್ಯಾನ, ಅಂಥ ಏಕಾಗ್ರತೆ ನಮಗೆ ಬರಬೇಕಾಗಿತ್ತಂದ್ರೆ ನಿತ್ಯ ನೇಮ, ಉಪಾಸನ, ಧ್ಯಾನ, ಯೋಗ ಅಳವಡಿಸ್ಕೊಂಡು ಹೋಗ್ಬೇಕು. ಹಂಗೇನಪ್ಪ ಅಂದ್ರೆ ತಾವೆಲ್ಲ ಈ ವರ್ಷ ಭಾಳ ಒಂದು ಜ್ಞಾನಯಜ್ಞವನ್ನು ಹಮ್ಮಿಕೊಂಡರಿ ಜಾತ್ರಾ ಮಹೋತ್ಸವದೊಳಗೆ. ಅತ್ಯಂತ ಮಹತ್ವದ್ದು ಹನುಮಂತಂದ್ರೆ ಯಾವಾಗ ರಾಮದಾಸರು, ಹಾಂ ರಾಮ್ ಭಕ್ತರವರು, ರಾಮನ ದಾಸರವರು, ರಾಮದಾಸ್ ಸಮರ್ಥ ರಾಮದಾಸರ ಅವ್ರು ಮೊದಲು ಶುರು ಮಾಡ್ರಂತ ಊರೂರಿಗೆ ದೇವಾಲಯಗಳಾಗಬೇಕು. ಅದಕ್ಕೆ ಹದಿನೇಳು ಕಡೆ ಹನುಮಂತ ದೇವರ ಮೂರ್ತಿಗಳನ್ನು ಸ್ಥಾಪನೆ ಮಾಡಿರ್ತ ಕರ್ನಾಟಕ ಮಹಾರಾಷ್ಟ್ರದಾಗ. ಅವಾಗ ದೇವಾಲಯಗಳು ಶುರುವಾಗಿಬಿಟ್ಟು ಅತ್. ಅವಾಗ ದೇವಾಲಯಗಳು ಶುರು ಆದಮೇಲೆ ದಕ್ಷಿಣ ಭಾರತದೊಳಗೆ ಪ್ರತಿಯೊಂದು ಊರಿಗೆ ಹನುಮಂತ ದೇವರು ಗುಡಿ ಅದ. ಎಲ್ಲಿ ಕಟ್ಟ್ಯಾರಪ್ಪ ಅಂದ್ರೆ ಊರು ಹೊರಗೆ ಕಟ್ಟ್ಯಾರ, ಕಾವಲ ಮಾಡಕ್ಕೆ ಕಟ್ಟ್ಯಾರ, ಸಂರಕ್ಷಣೆ ಮಾಡಕ್ಕೆ ಕಟ್ಟ್ಯಾರ. ಮೊದಲು ಹನುಮಂತ ದೇವರ ದರ್ಶನ ತೊಗೊಂಡು ಊ ಎಲ್ಲಿ ಹೋಗೋದು? ಊರೊಳಗೆ ಹೋಗೋದು. ಈಗ ಎಲ್ಲೈತಿ ನಮ್ಮ ಹನುಮಂತ ದೇವ್ರ ಗುಡಿ? ಅಗಸಿ ಬಾಗಲ್ದಾಗ ಐತಿಲ್ಲ. ಅಗಸಿ ಬಾಗಲ್ದಾಗ ಎಲ್ಲರೂ ಬಂದವರು ಅಲ್ಲಿ ನಮಸ್ಕಾರ ಮಾಡೇನ ಹೋಗೋದು. ಹನುಮಂತನ ಸ್ಮರಣೆ ಇಟ್ಟುಕೊಂಡನ ಜೀವನ ಕಳೆಯೋದು. ಅದಕ್ಕೆ ನಾವು ಉತ್ಸವ ಮಾಡೋದಾದ್ರೆ ಜಗತ್ತಿಗೇನೆ ಬೆಳಕ ಕೊಡುವಂಥದ್ದು. ಆ ಬೆಳಕನ್ನು ನಾವು ನಮ್ಮ ತಲೆಯೊಳಗೆ ತುಂಬಿಕೊಳ್ಳುವಂಥದ್ದು. ನಮ್ಮ ತಲೆಯೊಳಗೆ ತುಂಬಿಕೊಂಡ ಮೇಲೆ ನಾವು ಅದೇ ರೀತಿಯಾಗಿ ತಯಾರಾಗುವಂಥದ್ದು. ಈ ಜಾತ್ರೆಯ ನಿಮಿತ್ತ ಈ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ತಾವೆಲ್ಲ ಇಲ್ಲಿಯವರೆಗೆ ಆನಂದ ದೇವರಿಂದ ಭಾಳ ಸುಮಾರು ವಿಚಾರಗಳನ್ನೆಲ್ಲ ಕೇಳಿಕೊಂಡರಿ. ಎಂಥದ್ದು ರಾಮನಾಮದ ಬಗ್ಗೆ ಮಾತಾಡಿದರು. ಹ್ಞೂ ರಾಮನಾಮ ಈ ಜಗತ್ತಿನೊಳಗನ ಇತಿಹಾಸ ಪ್ರಸಿದ್ಧವಾಗಿ ಅದು ಹೋಗ್ಯದ. ಯಾಕಂತ ಕೇಳಿದ್ರೆ ರಾಮನಾಮದ ಬಗ್ಗೆ ಎಷ್ಟು ಮಂದಿ ಹೊಗಳ್ಯಾರ, ಎಷ್ಟು ಗ್ರಂಥಗಳನ್ನು ಬರೆದಾರ, ಎಷ್ಟು ರಾಮಾಯಣಗಳನ್ನು ಬರೆದಾರ, ಅದರೊಳಗೆಲ್ಲ ರಾಮನಾಮದ ಮಹಿಮೇನ ತುಂಬ್ಯದ. ಅವ ಹೇಳ್ತಾನೆ ನೋಡ್ರಿ, ಒಂದೇ ನಾಮದೊಳಗೆ ಅಡಗಿದವು ಅಖಿಲ ವೇದಶಾಸ್ತ್ರ ಪುರಾಣಗಳೆಲ್ಲವೂ. ಎಲ್ಲಿ ಅಡಿಗ್ಯಾವಪ್ಪ ಈ ವೇದ ಶಾಸ್ತ್ರ ಪುರಾಣಗಳಂತಂದ್ರೆ ಈ ಭಗವಂತನ ನಾಮದೊಳಗೆ ಅಡಿಗ್ಯಾವ ಅಂತ. ಏಕಲ್ಲ ಹಜಾರ ನಾಮ ದೇವನೊಬ್ಬ ನಾಮ ಹಲವು ಅಂತೇನಂತಾರ. ಹಂಗೇನಪ್ಪ ಅಂದ್ರೆ ಈ ನಾಮದ ಮಹಿಮೆ ಎಷ್ಟದಪ್ಪ ಅಂದ್ರೆ ತೀನ್ ಲೋಕ ಅವ್ರ ಚೌದಾ ಭುವನ್ ಏಕ್ ಶ್ವಾಸ ಕಾ ಮೌಲರೆ ತುಳಸಿ ಕೈ ರಾಮ್ ಭಜನ್ ವ್ರತ ಶ್ವಾಸ ಮತ್ ಛೋಡ್ ಅಂತ. ನಾವು ಯಾವ ತುಳಸಿದಾಸ ರಾಮಾಯಣವನ್ನು ಬರೆದ ಬರೆದು ಹೇಳ್ತಾನವ, ಈ ಎಲ್ಲ ರಾಮಾಯಣ, ಎಲ್ಲ ಶಾಸ್ತ್ರಗಳು, ಎಲ್ಲ ಬ್ರಹ್ಮಾಂಡವನ್ನು ವ್ಯಾಪಿಸಿದಂಥ ಆದಿಶಕ್ತಿ ಸಾಮರ್ಥ್ಯ ಎಲ್ಲದಪ್ಪ ಅಂತ ಕೇಳಿದ್ರೆ ಅದು ಒಂದೇ ಒಂದು ರಾಮನ ನಾಮದೊಳಗದ ಅಂತ ಹೇಳ್ತಾನವ. ಒಂದು ತಕಡಿ ಪರಡ್ಯಾಗ ಹದಿನಾಲ್ಕು ಲೋಕ, ಹಾಂ ಎಲ್ಲ ಭುವನಗಳನ್ನು ಈ ಬ್ರಹ್ಮಾಂಡವನ್ನು ತಕಡಿ ಪರಡ್ಯಾಗ ಇಟ್ರೆ ಮತ್ತೊಂದು ಪರಡಿಯೊಳಗೆ ರಾಮ್ ಅಂತಕ್ಕಂಥ ನಾಮ ಇಟ್ರೆ ಅದು ಹೆಚ್ಚಾಕೈತಿ ಅಂತ ನೋಡ್ರಿ. ಮತ್ತು ರಾಮ್ ಅಂತಕ್ಕಂಥ ನಾಮ ಹೆಂಗೆ ಬರ್ತದಪ್ಪ, ಎಲ್ಲಿದ ಬರ್ತತಿ? ನಮ್ಮೊಳಗೆ ಆತ್ಮಸ್ಫುರಣಗೊಂಡ ಚೈತನ್ಯದ ಪ್ರವಾಹ ಪ್ರಾರಂಭ ಆಕ್ಕತಿ. ಆ ಚೈತನ್ಯದ ಪ್ರವಾಹದೊಳಗೆ ಮಂತ್ರಶಕ್ತಿ ನಿರ್ಮಾಣ ಆಕ್ಕತಿ. ಆ ಮಂತ್ರಶಕ್ತಿಯ ಸಾಮರ್ಥ್ಯ ಈ ರಾಮನಾಮದೊಳಗದ ಅಂತ. ಅಂದ್ರೆ ಈ ಬ್ರಹ್ಮಾಂಡದ ಮೂಲ, ಪರಮಾತ್ಮನ ಮೂಲ, ಸತ್ಯದ ಮೂಲ, ಪ್ರತಿಯೊಂದರ ಮೂಲ ಎಲ್ಲಿ ಅದಪ್ಪ ಅಂತ ಕೇಳಿದ್ರೆ ಅದು ತನ್ನ ಆತ್ಮ, ತನ್ನೊಳಗೆ ಅಂತ ಹೇಳ್ತಾರೆ. ತನ್ನೊಳಗೆ ಏನದಪ್ಪ ಅಂತ ಕೇಳಿದ್ರೆ ಆತ್ಮದ ಅಂತ. ಆತ್ಮತ್ಯಂತ ನಾ ಜೀವಂತದನಿ, ಆತ್ಮತ್ಯಂತ ನೀವು ಕೇಳಾಕತ್ತರಿ. ಆತ್ಮ ಹೋದ್ರೆ ಇಟ್ಕೋತೀರೇನು? ಓದ್ ಹುಗಿತೀರಿ ಅಥವಾ ಸುಟ್ಟು ಬಿಡ್ತೀರಿ? ಸತ್ಯ ಯಾವುದಿಲ್ಲೇ? ಆತ್ಮವೇ ಸತ್ಯ. ಆತ್ಮ ಯಾರು? ಆತ್ಮನೇ ನಾನು. ಆತ್ಮ ಯಾರದು? ಪರಮಾತ್ಮನ ಅಂಶ. ಪರಮಾತ್ಮ ಬೇರೆ, ಆತ್ಮ ಬೇರೆ ಏನು? ಪರಮಾತ್ಮನೇ ಆತ್ಮ, ಆತ್ಮನೇ ಪರಮಾತ್ಮ. ತಾ ಯಾರದ? ತಾನೇ ಪರಮಾತ್ಮ, ತಾನೇ ದೇವರು. ಮತ್ತು ನಾವೇನು ತಿಳ್ಕೊಂಡಿಪ್ಪ ಈಗ? ನಾವು ದೇವರನ್ನು ಮರ್ತೀವಿ, ಪರಮಾತ್ಮನನ್ನು ಮರ್ತೀವಿ, ಸತ್ಯವನ್ನು ಮರ್ತೀವಿ. ಮರ್ತರೆ ಏನು ಮಾಡ್ಕೋಬೇಕು? ನೆನಪು ಮಾಡ್ಕೋಬೇಕು. ನೆನಪು ಮಾಡ್ಕೊಳ್ಳೋಂಥ ವಸ್ತು ಯಾವುದಪ್ಪ? ಮನಸ್ಸು. ಆ ಮನಸ್ಸು ಎಲ್ಲೈತಿ ನೋಡ್ರಿ ಈಗ, ಇಲ್ಲೇ ಇತ್ತು ಪಾಡ, ಜಾತ್ರೆಯೊಳಗೆ ಇದ್ದಂಗೆ ಆಕತಿ. ಹಗೂರಕ್ಕೆ ಹೊಟ್ಟೆ ಹಸದವ, ಅಡುಗೆ ಏನು ಮಾಡ್ಯಾರೋ ಅಥವಾ ಮನೆಗೆ ಹೋಗ್ಬೇಕು, ಹಾಂ ಕಲ್ಪನಾ ಮಾಡೋದು, ಲೆಕ್ಕ ಹಾಕೋದು, ತರ್ಕ ಹಾಕೋದು, ಕನಸು ಕಾಣೋದು ಮಾಡಾಕತ್ತಿದ್ವಿ ಅಂದ್ರೆ ಇದ್ದಂಗೆ ಆತನದ. ಏನಂತಾರೆ, body is present but mind is absent ಅಂತ. ಹೆಣ ಕೂತಂಗೆ ಆಕೈತಿ ಅಂತ. ಅದಕ್ಕೆ ಹೇಳ್ತಾರೆ, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವರಿಯದೆ ಅಂತ. ನೀವು ಅನ್ನೋದಿಲ್ಲ, ಏ ತಮ್ಮ ಮನಸ್ಸು ಕೊಟ್ಟು ಮಾಡ, ಏ ತಂಗಿ ಮನಸ್ಸು ಕೊಟ್ಟು ಮಾಡ. ಮನಸ್ಸು ಕೊಟ್ಟು ಮಾಡಿದಂಥ ಕಾರ್ಯ ಸಾಧಿಸ್ತದೆ, ಅದು ಆಚರಣೆಗೆ ಬರ್ತದೆ. ಮನಸ್ಸ ಕೊಡಲಿಲ್ಲ ಅಂದ್ರೆ ಹೇಳಕತ್ತಾರ ಪ್ರವಚನ, ಹಾಂ ಹೇಳಿ ಹೇಳ ಅವ್ರು ಭಾಳ ಚಲೋ ಹೇಳ್ತಾರಲ್ಲ. ಇಷ್ಟ ಒಂದು ಕಿಶಿಂದ ನಮ್ಮದು ನಾವು ಬಿಡಲಿಲ್ಲ ಅಂದ್ರೆ ಎಲ್ಲನೂ ಬಿಡು ಸಲುವಾಗ್ಯದ. ಅದಕ್ಕೆ ಅವ್ರು ಹೇಳಿದ್ರಲ್ಲ, ಇವತ್ತು ಈ ಜಗತ್ತಿನೊಳಗೆ ಇರ್ತಕ್ಕಂಥದ್ದು ಏನದ, ಇದೆಲ್ಲ ಅಶಾಶ್ವತ.